ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಹೊಂದ್ಕೊಳ್ಳುವಂತಹ, ಅನ್ನಕ್ಕೂ ಹೊಂದ್ಕೊಳ್ಳುವಂತಹ ಹೀರೆಕಾಯಿ ಪಲ್ಯ ಅಥವಾ ಹೀರೆಕಾಯಿ ಗ್ರೇವಿ. ನೋಡಿ, ನಾನಿಲ್ಲಿ ಒಂದು ಲೋಟದಷ್ಟು ತೊಗರಿ ಬೇಳೆಯನ್ನು ತೊಳೆದು ಬೇಯಲು ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪಲ್ಯ ಮತ್ತು ಸಾರಿಗೆ ಆಗುವಷ್ಟು ನಾನೇನು ಮಾಡ್ಕೊಳ್ತಾ ಇದ್ದೀನಿ, ತೊಗರಿ ಬೇಳೆನ ಬೇಯಿಸ್ಕೊಂಡು ತೆಗೆ ತಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅರ್ಧ ಭಾಗ ಮಾತ್ರ ನಾನು ಪಲ್ಯಕ್ಕೆ ಯೂಸ್ ಮಾಡೋದು. ನೋಡ್ತಾ ಇದ್ದೀರಾ, ಒಂದು ಸರ್ತಿ ಕುಕ್ಕರ್ ಸಿಟಿ ಹೊಡೆಯುವಾಗ ಬೇಯಿಸ್ಕೊಂಡು ತಕ್ಕೊಂಬಿಟ್ರೆ ಎರಡೆರಡು ಕೆಲಸ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ನೋಡಿರಿ, ಸ್ವಲ್ಪ ಇಲ್ಲಿ ಎಣ್ಣೆ ಮತ್ತು ಅರಿಶಿನ ಪುಡಿನ ಆ ಒಂದು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎರಡರಿಂದ ಮೂರು ವಿಸಿಲನ್ನು ಹೊಡೆಸ್ಕೊಂಡ್ರೆ ಸಾಕು. ನೋಡಿರಿ, ಚೆನ್ನಾಗಿ ಬೆಂದು ಕೂಡ ಬಂದಿದೆ. ಇವಾಗ ನಾವೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಈರುಳ್ಳಿ ಅಥವಾ ಒಂದೂವರೆ ಈರುಳ್ಳಿ ಅಷ್ಟನ್ನು ಕಟ್ ಮಾಡಿಕೊಂಡು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಕರಿಬೇವು, ಹಸಿ ಖಾರದ ಪೇಸ್ಟ್, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಸಿಮೆಣಸಿನ್ಕಾಯಿನ ಹುರಿದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಇಲ್ಲಿ. ಇವಾಗ ಅದು ಕೂಡ ಹುರ್ಕೊಂಡಿದ್ದೀವಿ. ಇನ್ನೊಂದು ಸರ್ತಿ ಈರುಳ್ಳಿ ಜೊತೆ ಫ್ರೈ ಆದರೆ ಚೆನ್ನಾಗಾಗತ್ತೆ. ಇವಾಗ ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಬಾಡಿಸ್ಕೋಬೇಕು. ಪೂರ್ಣ ಪ್ರಮಾಣದ ಟೊಮೆಟೊ ಬೇಯಬೇಕಂತ ಏನಿಲ್ಲ. ಈ ಹೀರೆಕಾಯಿ ಬೇಯುವಾಗ ಆ ಟೊಮೆಟೊ ಕೂಡ ಬೇಯುತ್ತೆ. ಇವಾಗ ಹೀರೆಕಾಯಿ ಹಾಕಿ ಬಹಳ ನೀರನ್ನು ಹಾಕೋದು ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಒಂದೊಂದು ಸರ್ತಿ ಈ ಹೀರೆಕಾಯಿ ಕೂಡ ನೀರು ಬಿಟ್ಕೊಂಡು ಬಿಡುತ್ತೆ. ನೀರು ಹೆ ಭಾಳ ಆದರೆ ಸರಿ ಕೂಡ ಆಗೋದಿಲ್ಲ. ನೋಡ್ತಾ ಇದ್ದರೆ ನಾನು ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೀನಿ. ಇವಾಗ ಹೀರೆಕಾಯಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದೆ ಅಂತ ಗೊತ್ತಾದ ಮೇಲೆ ನೋಡಿ, ಇವಾಗ ಬೆಂದಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಆದ ಆದಮೇಲೆ ನಾವು ಬೇಯಿಸಿಟ್ಕೊಂಡಂತಹ ತೊಗರಿ ಬೇಳೆಯನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೆ. ನೋಡಿದ್ರಲ್ಲ, ನಾನೊಂದು ಆ ಬಟ್ಲಷ್ಟು ತೊಗರಿ ಬೇಳೆಯನ್ನು ಮಾತ್ರ ಆ ಕುಕ್ಕರಿಂತ್ರ ನಾನು ತಕ್ಕೊಂಡಿರೋದು. ಇವಾಗ ಇನ್ನೊಂದು ಸ್ವಲ್ಪ ನಿಮಗೆ ನೀರು ಬೇಕನ್ಸಿದ್ರೆ ಆ್ಯಡ್ ಮಾಡಿ, ಬೇಡ ಅನಿಸಿದರೆ ಬೇಡ. ನೋಡಿ, ನನಗಿದು ಚಪಾತಿ ಮತ್ತು ರೊಟ್ಟಿಗೆ ಹೊಂದ್ಕೊಳ್ಳೋ ಹಾಗೆ ಈ ಒಂದು ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಯಾವುದೇ ಮಸಾಲೆ ಪೌಡ್ರನ್ನು ಅಥವಾ ಗುರಳ್ ಪುಡಿ, ಶೇಂಗಾ ಪುಡಿ ಇದು ಯಾವುದು ಹಾಕೋದು ಅವಶ್ಯಕತೆ ಏನೂ ಇಲ್ಲ. ಇಷ್ಟೇ ಮಾಡಿದರೆ ಸಾಕು, ಚೆನ್ನಾಗಿ ಈ ಪಲ್ಯ ಟೇಸ್ಟ್ ಬರುತ್ತೆ. ಇವಾಗ ಈ ಪಲ್ಯ ಬೆಂದಿದೆ. ಇದನ್ನು ಈಗ ನಾವೇನು ಮಾಡೋಣ, ಸರ್ವ್ ಮಾಡೋಣ. ನಾನಿಲ್ಲಿ ಬಿಸಿ ಬಿಸಿ ಚಪಾತಿಗೆ ಈ ಒಂದು ಪಲ್ಯವನ್ನು ಸರ್ವ್ ಮಾಡ್ತಾಯಿದ್ದೀನಿ. ಬಹಳ ಟೇಸ್ಟ್ ಆಗಿರುತ್ತೆ. ಈ ಥರದ್ದು ಸ್ವಲ್ಪ ನೀರಿಟ್ಕೊಂಡು ಮಾಡಿದರೆ, ಸ್ವಲ್ಪ ಸಾಂಬಾರು ಬೇಕಂದರೆ ಮಾಡೋ ವಿಧಾನ ಸೇಮ್ ಇರುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಸ್ವಲ್ಪ ಸಾಮಾನುಗಳನ್ನು ಹಾಕಬೇಕಾಗತ್ತೆ. ನೋಡಿ, ಬಿಸಿ ಬಿಸಿ ಆದಂತಹ ಹೀರೆಕಾಯಿ ಪಲ್ಯ ಅಥವಾ ಹೀರೆಕಾಯಿ ಗ್ರೇವಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.